ಒಬ್ಬ ವ್ಯಕ್ತಿಯಲ್ಲಿ ಉತ್ತಮ ಸಮಯ ಪ್ರಜ್ಞೆ ಇದ್ದಲ್ಲಿ ಮಾತ್ರ ಯಶಸ್ಸು ಸಾಧ್ಯ ಎಂದು ರೋಟರಿ ಜಿಲ್ಲಾಧ್ಯಕ್ಷ ಎಚ್ಎಂ ಹರೀಶ್ ತಿಳಿಸಿದರು. ತಾಲೂಕಿನ ಭೀಮನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೈಸೂರು ವಿಜಯನಗರದ ರೋಟರಿ ಕ್ಲಬ್ ಮತ್ತು HD Kote ರೋಟರಿ ಕ್ಲಬ್ ವತಿಯಿಂದ ಶಾಲೆಗೆ ಬುಧವಾರ ಬ್ಯಾಂಡ್ ಸೆಟ್ ವಿತರಣೆ ಮಾಡಿ ಮಾತನಾಡಿದರು. ಶಿಸ್ತು ಮತ್ತು ಸಂಯಮದಿಂದ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಬೇಕು. ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ ಬಹುತೇಕರು ಇಂದು ರಾಜ್ಯ ಮತ್ತು ರಾಷ್ಟ್ರದ ಆಡಳಿತದ ಚುಕ್ಕಾಣಿಯನ್ನಿಡಿದಿದ್ದಾರೆ. ಆದ್ದರಿಂದ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದವರಿಗೆ ಮನ್ನಣೆ ದೊರೆಯುತ್ತಿದೆ. ಕನ್ನಡ ಮಾಧ್ಯಮ ವ್ಯಾಸಂಗ ಮಾಡಲು ಹಿಂಜರಿಕೆ ಬೇಡ ಎಂದು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು.
ಈ ಶಾಲೆಗೆ ನಾನು ಏನಾದ್ರು ಮಾಡ್ತೀನಿ ಅನ್ನೋ ಭಾವನೆ ನಿಮ್ಮಲ್ಲಿ ಬರಬೇಕು. ಅದಕ್ಕೆಲ್ಲ ಏನು ಇಂಪಾರ್ಟೆಂಟ್? ಸಮಯ ಪ್ರಜ್ಞೆ. ಸಮಯ ಪ್ರಜ್ಞೆ ಇದ್ರೆ ಯಶಸ್ಸಂತೂ ಖಂಡಿತ ಸಾಧ್ಯ. ಇದು ನಾನು ನಿಮಗೆಲ್ಲ ಹೇಳಿ ನನ್ನ ಮಾತನ್ನು ಮಾತಾಡ್ತಾ ಇದ್ದೀನಿ. ಮಾದೇವರೇ, ನಿಮ್ಮ ಹೆಸರು ಹೇಳಿದೆ. ಸೊ ನಿಜಕ್ಕೂ
ರೋಟರಿ ಮಾಜಿ ಕಾರ್ಯದರ್ಶಿ ಸ್ವಾಮಿ ಮಾತನಾಡಿ, ಕಳೆದ ಸಾಲಿನಲ್ಲಿ ಬೆಳಗನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಗೆ ಬ್ಯಾಂಡ್ಸೆಟ್ ಅನ್ನು ವಿತರಣೆ ಮಾಡಲಾಗಿತ್ತು. ಅಂದೇ ಭೀಮನಹಳ್ಳಿ ಶಾಲೆಗೆ ಬ್ಯಾಂಡ್ಸೆಟ್ ವಿತರಣೆ ಮಾಡಬೇಕಿತ್ತು. ಅನಿವಾರ್ಯ ಕಾರಣದಿಂದ ತಡವಾಗಿತ್ತು. ತಡವಾದರೂ ಸಹ ಸೂಕ್ತ ಸಮಯಕ್ಕೆ ಬ್ಯಾಂಡ್ಸೆಟ್ ವಿತರಿಸಲಾಗಿದೆ ಎಂದರು. ಅಲ್ಲದೆ ಕಳೆದ ಸಾಲಿನಲ್ಲಿ ವಿವಿಧ ಅಂಗನವಾಡಿಗಳನ್ನು ದತ್ತು ತೆಗೆದುಕೊಂಡು ಆ ಅಂಗನವಾಡಿಗಳನ್ನು ಅಭಿವೃದ್ಧಿ ಮಾಡಲಾಗಿದೆ ಎಂದರು.
ಸರ್ ಅಂತ ಬಂದು ಮೇಡಮ್ ಅವರು ಎಲ್ಲ ಹೇಳ್ಬಿಟ್ಟಿದ್ದಾರೆ, ಯಾರು ಆದ ತಕ್ಷಣ ಹೋಗ್ಬಾರ್ದು ಅಂತ ಕೇಳ್ಕೊಳ್ತಾ, ಈ ಶಾಲೆಗೆ ಒಳ್ಳೇದಾಗಲಿ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ಸಂಸ್ಥೆಗಳಿಂದ ಆಗಲಿ ಅಂತ ಕೇಳ್ಕೊಳ್ತಾ, ಸಾಧ್ಯವಷ್ಟು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬ್ಯಾಂಡ್ ಸೆಟ್ ಕೊರತೆ, ಸರ್ಕಾರ ಅವಕ್ಕೆಲ್ಲ ಅವಕಾಶ ಇಲ್ಲ. ತುಂಬ ನಾವು ಕೊಡೋ ದುಡ್ಡಿನಲ್ಲಿ ಬರೀ ಟಾಯ್ಲೆಟ್ ಕ್ಲೀನ್ ಮಾಡ್ಸೋಕ್ಕಾಗಲ್ಲ ಅಷ್ಟು ದುಡ್ಡು. ಕೊನೆಗೆ ನಾವೇ ಟಾಯ್ಲೆಟ್ ತೊಳೆದಿರೋದು ಉಂಟು. ಅಂಥ ಪರಿಸ್ಥಿತಿ ನಮ್ಮ ಸರ್ಕಾರಿ ಶಾಲೆಗಳದ್ದು. ಆ ನಿಟ್ಟಿನಲ್ಲಿ ಇಂಥ ಸಂಸ್ಥೆಗಳು ಸ್ವಯಂ ಸೇವಾ ಸಂಸ್ಥೆಗಳಿಂದಲೇ ಬರಬೇಕು. ಅದಕ್ಕೆ ಕೊಟ್ಟಿರೋದಕ್ಕೆ ನಾನು ಮತ್ತೊಮ್ಮೆ ಆಭಾರಿಯಾಗಿದ್ದೇನೆ. ಮತ್ತು ನಾನು ಈ ಟೈಮಲ್ಲಿ ನಮ್ಮ ರೋಟರಿ
ಇದೇ ಸಂದರ್ಭದಲ್ಲಿ ಬ್ಯಾಂಡ್ಸೆಟ್ ನೀಡಿದ ರೋಟರಿ ಕಾರ್ಯಾಧ್ಯಕ್ಷ ಎಚ್ಎಂ ಹರೀಶ್ ರವರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಕುಮಾರ್, HD Kote ರೋಟರಿ ಅಧ್ಯಕ್ಷ ಎಸ್ಎನ್ ನಿರಂಜನ್, ವಿಜಯನಗರ ರೋಟರಿ ಅಧ್ಯಕ್ಷ ಆರ್ ಮಹೇಶ್, ಮಲೆಯ ಸೇನಾನಿ ಸಿವೈ ಗಣೇಶ್ ಲಾಡ್, ಹರೀಶ್ ರಂಗನಾಥ್, ಸತೀಶ್, ಜಿ ರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇವ್ರ ಮೇಲೆ ಒಂದು ನಮಸ್ಕಾರ ಮಾಡ್ತಾ, ಗಣೇಶ, ಗಣಪತಿ, ವಿಘ್ನರಾಜ, ಲಂಬತುಂಡ, ಗಜಾನನ, ದ್ವೈಮಾತುರ, ಹೇರಂಬ, ಏಕದಂತ, ಗಣಾಧಿಪ, ವಿನಾಯಕ, ಭವತಾಜ್ಮ ಅಂತ ಇಷ್ಟೆಲ್ಲ ಹೆಸರು ಗಣಪತಿ ಇದೆ. ಗಣೇಶ ನಿಮ್ಮ ಶಾಲೆಗೆ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಗತಿಯನ್ನು ಮಾಡಲಿ. ಇನ್ನೂ ನಿಮ್ಮ ಶಾಲೆ.